1, 2, 3, 4. Kannada ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಕುಮಾರ ವ್ಯಾಸರ ಮಂಗಳ ಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮ ನಂದ ಕಬೀರ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಲಾಸ್ಟ್ ಲೈನ್ ಎಲ್ರಿಗೂ ಬರ್ತದೆ, ಬರ್ತದಲ್ಲ ಮ್ಯೂಸಿಕ್ ಇದೊಟ್ಟಿಗೆ ಹಾಡ್ಲಿಕ್ಕೆ ಇನ್ನು ಸಹ ಜೋರು ಸ್ವರ ಬರ್ತದೆ ಅಲ್ವಾ? ಓಕೆ, ಇನ್ನು ಪೂರ್ತಿ ಹಾಡು ಒಟ್ಟಿಗೆ ಹಾಡುವಾಗ ಮತ್ತೆ ಸಹ ಖುಷಿ ಆಗ್ತದೆ. ನಿಮ್ಮ ಸ್ವರ ಕೆಳಗಡೆ ಹೋಗ್ಬೇಕು. ಮಂದ್ರಸ್ಥಾಯಿ ಅಂತ ಹೇಳ್ತಾರೆ. ಹಾ, ಕಲ್ತಿದ್ದೀರಲ್ಲ ಮಂದ್ರಸ್ಥಾಯಿ. ಜನನಿಗೆ ಜೀವವು ನಿನ್ನ ವೇಷ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಓಕೆ, ಈಗ ಒಮ್ಮೆ ಟ್ರೈ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಅದಾದ ಮೇಲೆ ನೆಕ್ಸ್ಟ್ ಲೈನ್ ಹೇಳಿಕೊಡ್ತೇನೆ. ನೆಕ್ಸ್ಟ್ ಲೈನ್ ಯಾವುದು? ಭೂದೇವಿಯ ಮಕುಟದ. ಓಕೆ, ರೆಡಿ? ಭೂದೇವಿಯ ಮಕುಟದ ನವಮಣಿಯೇ, ಭೂದೇವಿಯ ಮಕುಟದ ನವಮಣಿಯೇ. ಈಗ ಅದನ್ನು ಒಟ್ಟಿಗೆ ಹಾಡಿ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದನ ಹೊನ್ನಿನ ಗಣಿಯೇ, ರಾಘವ ಮಧುಸು, ಗಗನವತರಿಸಿದ. ಅದೊಟ್ಟಿಗೆ ಬರಬೇಕು. ರಾಘವ ಮಧುಸೂದನರವತರಿಸಿದ. ಲಾಸ್ಟ್ ಲಾಸ್ಟಿಗೆ ಆಗುವಾಗ ಮೆಲ್ಲ ಮೆಲ್ಲ ಆಗ್ತದೆ. ಗಟ್ಟಿ ಹಾಡ್ಬೇಕು. ಸರ್ತ ಕೂತ್ಕೊಳ್ಳಿ ಎಲ್ಲ, ಹೀಗೆ ಬಗ್ಗಿ ಎಲ್ಲ ಕೂತ್ಕೊಳ್ಬೇಕು. ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಇನ್ನೊಂದ್ಸಲ. ಅದು ಸ್ಪೀಡ್ ಉಂಟು. ಇದೀಗ ನಿದ್ದೆ ಬರ್ತದಪ್ಪ? ನಿದ್ದೆ ಬರ್ತದಾ? ಇಲ್ಲ ಅಲ್ಲ? ಸುಮ್ಮನೆ ಕೇಳಿದ್ದು, ಬೇಜಾರು ಮಾಡಬೇಡಿ ಆಯ್ತಾ? ನನಗೆ ಸಹ ನಿದ್ದೆ ಬರ್ತಾ ಉಂಟು. ನೀವು ಗಟ್ಟಿ ಹಾಡಿದ್ರೆ ನಿದ್ದೆ ಬರುದಿಲ್ಲ. ಗಟ್ಟಿ ಹಾಡ್ತೀರಲ್ಲ? ಓಕೆ. ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಒಟ್ಟಿಗೆ ರೆಡಿ? 1, 2, 3, 4. ಭೂದೇವಿಯ ಓಕೆ, ಅಲ್ಲಿ ಭೂದೇವಿಯ ಮಕುಟದ ನವಮಣಿ ಆದ್ಮೇಲೆ ಎಂತ ಉಂಟು? ಎರಡು ಡಾಟ್ ಉಂಟು ಅಲ್ವಾ? ಆ ಡಾಟ್ ಯಾಕೆ ಹಾಕಿದ್ದು? ತಪ್ಪಿ ಹಾಕಿದ್ದ ಅಲ್ಲ, ಅಲ್ಲಿ ಒಂದು ಸ್ವಲ್ಪ ಎಳಿಬೇಕು ಅಂತ. ಗೊತ್ತುಂಟಲ್ಲ, ಅಲ್ಲಿ ಸ್ವಲ್ಪ ಎಳೆಯುವುದು, ಪೇಪರ್ ಅನ್ನು ಎಳೆಯುವುದಲ್ಲ, ಸ್ವರವನ್ನು ಎಳಿಬೇಕು ಅಂತ. ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಓಕೆ, ಅಲ್ಲಿ ಎರಡು ಲೈನಲ್ಲಿ ಮಾತ್ರ ಎಳಿಲಿಕ್ಕೆ. ಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಇದು ಮೆಲ್ಲ ಹಾಡು, ಇನ್ನು ಸ್ಪೀಡ್ ಹಾಡಬೇಕು. ಓಕೆ, ಅದು ಗೊತ್ತುಂಟಲ್ಲ, ಮ್ಯೂಸಿಕ್ ಭಯಂಕರ ಸ್ಪೀಡ್ ಉಂಟು, ನಿಮ್ಮನ್ನು ಬಿಟ್ಟು ಹೋಗ್ತದೆ ಅದು. ನೀವು ಬಸ್ ಹತ್ಲಿಕ್ಕೆ ನಿಲ್ಲುವಾಗ ಬಸ್ ಬಿಟ್ರೆ ಬಸ್ ಹೋಗ್ತದೆ, ನೀವು ಅಲ್ಲೇ ಇರ್ತೀರಾ, ಬಸ್ಸಿನೊಟ್ಟಿಗೆ ಹೋಗ್ಬೇಕಲ್ವಾ? ಓಕೆ, ಇನ್ನೊಮ್ಮೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ಮರಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಹೆಸರು ಹೇಗೆ ನಿಂದು? ಆ? ವಿಷ್ಣು. ಓಕೆ, ಜಿಷ್ಣುಗೆ ಗೊತ್ತಾಯ್ತು ತಪ್ಪಿದೆ ಅಂತ. ಹಾಗೆ ಯಾರಿಗಾದ್ರೂ ಗೊತ್ತಾದ್ರೆ ತಪ್ಪಿದೆ ಅಂದ್ರೆ ಹೇಳ್ಬೇಕು, ಭಯ ಪಡ್ಲಿಕ್ಕಿಲ್ಲ. ನಾವು ಸಹ ತಪ್ಪುತ್ತೇವೆ, ನಾವು ಸಹ ಕಲಿತಲ್ವಾ? ಭಯ ಪಡ್ಲಿಕ್ಕಿಲ್ಲ, ತಪ್ಪಿದ್ರೆ ಹೇಳ್ಬೇಕು. Okay, ready? First sir, ಜೋರು ಸ್ವರ ಬರ್ತದೆ ಅಲ್ವಾ? ಓಕೆ, ಇನ್ನು ಪೂರ್ತಿ ಹಾಡು ಒಟ್ಟಿಗೆ ಹಾಡುವಾಗ ಮತ್ತೆ ಸಹ ಖುಷಿ ಆಗ್ತದೆ. ನೆಕ್ಸ್ಟ್ ಪ್ಯಾರ ಕಲಿಯುವ. ಅಲ್ಲಿ ಅದಾದ್ಮೇಲೆ ಕೌಂಟ್ 1 2 3 4 ಅಂತ ಉಂಟು. ಅದು ಮ್ಯೂಸಿಕ್ಕಿನ ಕೌಂಟ್, ಅದು ಮ್ಯೂಸಿಕ್ ಹಾಕುವಾಗ ಹೇಳಿಕೊಡ್ತೇನೆ. ನೆಕ್ಸ್ಟ್ ಲೈನ್, ನೆಕ್ಸ್ಟ್ ಕೆಳಗಡೆ. ಕೆಳಗಡೆ ಅಂದ್ರೆ ಚೇರಿಂದ ಇಳಿದು ಕೆಳಗಡೆ ಅಲ್ಲ, ನಿಮ್ಮ ಸ್ವರ ಕೆಳಗಡೆ ಹೋಗ್ಬೇಕು. ಮಂದ್ರಸ್ಥಾಯಿ ಅಂತ ಹೇಳ್ತಾರೆ. ಹಾ, ಕಲ್ತಿದ್ದೀರಲ್ಲ ಮಂದ್ರಸ್ಥಾಯಿ. ಮಂದ್ರಸ್ಥಾಯಿ ಅಂದ್ರೆ ಸ್ವರ ಹಾಗೆ ಕೆಳಗೆ ಹೋಗ್ತದೆ ಅಂತ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ. ಇನ್ನೊಮ್ಮೆ ಹಾಡೋಣ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ, ಕಪಿಲ ಪತಂಜಲ ಗೌತಮ ಜಿನನುತ, ಕಪಿಲ ಪತಂಜಲ ಗೌತಮ ಜಿನನುತ, ಕಪಿಲ ಪತಂಜಲ ಗೌತಮ ಜಿನನುತ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಇನ್ನೊಮ್ಮೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಒಟ್ಟಿಗೆ ಹಾಡ್ತೀರಾ? ರೆಡಿ? ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಅಷ್ಟೇ. ಇದೇ ತರ ಇನ್ನು ಸಹ ಎರಡು ಪ್ಯಾರ ಸೇಮ್. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಓಕೆ, ನೆಕ್ಸ್ಟ್ ಅಲ್ಲಿ ಮ್ಯೂಸಿಕ್ ಬರ್ತದೆ. ಎಂತ ಬರ್ದುಂಟು?
ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ. ಇನ್ನೊಂದ್ಸಲ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ. ಅಲ್ಲಿ ತಪ್ಪಿತು, ಅಲ್ಲಿ ಒಟ್ಟಿಗೆ ಬರಬೇಕು. ಕೇಳಿ ನೋಡಿಕೊಳ್ಳಿ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸ, ಅಷ್ಟು ಒಟ್ಟಿಗೆ ಬರಬೇಕು. ಬಸ ತನಕ ಒಟ್ಟಿಗೆ ಬರಬೇಕು. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ. ಬಸವೇಶ್ವರ ಮಧ್ವರ ದಿವ್ಯಾರಣ್ಯ. ಇನ್ನೊಂದ್ಸಲ ಹೇಳಿ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ. ಗೊತ್ತಾಯ್ತಾ? ಅದಲ್ಲಿ ಬಸ ತನಕ ಒಂದೇ ಲೈನಲ್ಲಿ ಬರಬೇಕು. ಬಸವೇಶ್ವರ ನೆಕ್ಸ್ಟ್ ಲೈನಿಗೆ ಬರ್ತದೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ. ರನ್ನ ಷಡಕ್ಷರಿ ಪೊನ್ನ ಪಂಪ ಲಕುಮಿಪತಿ ಜನ್ನ. ವಾಯ್ಸ್ ಬರ್ತಾ ಇಲ್ಲ ಈ ಕಡೆ, ನಿದ್ದೆ ಮಾಡಿದ್ರ? ಇಲ್ಲ ಅಲ್ಲ, ಗಟ್ಟಿ ಹೇಳಬೇಕು. ಆಗ ಹೇಗೆ ಸ್ವರ ಇತ್ತು? ಮ್ಯೂಸಿಕ್ ಕೇಳುವಾಗ ಮಾತ್ರ ಸ್ವರ ಬರುದಲ್ಲ. ಮ್ಯೂಸಿಕ್ಕಿನೊಟ್ಟಿಗೆ ಹಾಡ್ಬೇಕಂದ್ರೆ ಈಗ ಕಲಿಬೇಕು. ಕಲ್ತ್ರೆ ಚಂದ ಮ್ಯೂಸಿಕ್ಕಿನೊಟ್ಟಿಗೆ ಹಾಡ್ಲಿಕ್ಕೆ ಆಗ್ತದೆ. ದಿವ್ಯಾರಣ್ಯ ಒಟ್ಟಿಗೆ ಹೇಳ್ತೇನೆ ಎರಡು ಲೈನ್. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ. ರನ್ನ ಷಡಕ್ಷರಿ ಪೊನ್ನ ಪಂಪ ಲಕುಮಿಪತಿ ಜನ್ನ. ಕುಮಾರ ವ್ಯಾಸರ ಮಂಗಳ ಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದಕ.
ವೀರರ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ. ಅಲ್ಲಿ ಕುಮಾರವ್ಯಾಸರ ಮೇಲೆ ಹೋಗ್ಲಿಕ್ಕುಂಟು. ಓಕೆ, ಶಂಕರ ರಾಮಾನುಜ ಕೆಳಗಡೆ, ಕುಮಾರ ವ್ಯಾಸ ಮೇಲೆ. ಓಕೆ, ಅದನ್ನ ನೆನಪಲ್ಲಿ ಇಟ್ಕೊಳ್ಬೇಕು. ಅಲ್ಲ, ಇದನ್ನು ಒಟ್ಟಿಗೆ ಹಾಡ್ಬೇಕು, ಶಂಕರ ರಾಮಾನುಜ. ಓಕೆ, ಶಂಕರ ರಾಮಾನುಜದಿಂದ ಒಟ್ಟಿಗೆ ಹಾಡೋಣ. Ready, one, ready, 1, 2, 3, 4. Shankara Ramanuja Vidyaranya Basaveshwara ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪಲ ಭೂಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳ ಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ. ಲಾಸ್ಟ್ ಲೈನ್ ಎಲ್ರಿಗೂ ಬರ್ತದಲ್ಲ? ಆ ಲಾಸ್ಟ್ ಲೈನ್ ಹಾಡಿದ್ರಲ್ಲ ಅಷ್ಟು ಗಟ್ಟಿ, ಅದನ್ನೇ ಫಸ್ಟ್ ಲೈನಿಗೆ ಸಹ ಹಾಡ್ಬೇಕು. ಲಾಸ್ಟ್ ಲೈನಿಗೆ ಆಗುವಾಗ ಬರ್ತದೆ ಎನರ್ಜಿ. ಹಾ, ಜಯ ಹೇ ಕರ್ನಾಟಕ ಮಾತೆ. ಹಾಗೆ ಸೇಮ್ ಆಯ್ತಾ? Next para. Ready? ಸರ್ಕ ಕೂತ್ಕೊಳ್ಳಿ. ತೈಲಪ ಹೊಯ್ಸಳರಾಳಿದ ನಾಡೇ. ಅದು ನಾಡೇ ಕೇಳುದಿಲ್ಲ. ತೈಲಪ ಹೊಯ್ಸಳರಾಳಿದ ನಾಡೇ. ಡಂಕಣ ಜಕಣರ ನೆಚ್ಚಿನ ಬೀಡೆ. ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ರಂಗ. ಇಷ್ಟು ಹಾಡಿ. Ready, 1, 2, 3, 4. Tailapa ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ. ಒಟ್ಟಿಗೆ ಹಾಡ್ತೀರಾ? Okay, first. Ready, 1, 2, 3, 4. Tailapa ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ರಂಗ. ನೆಕ್ಸ್ಟ್. ಚೈತನ್ಯ ಪರಮಹಂಸ ವಿವೇಕರ ಹಂಸ ವಿವೇಕರ, ಹಂಸ ವಿವೇಕರ, ಚೈತನ್ಯ ಪರಮಹಂಸ ವಿವೇಕರ, ಭಾರತ. ಅದು ಗೊತ್ತುಂಟು ಅಲ್ವಾ? ಫಸ್ಟ್ ಇಂದ. ತೈಲಪ ಹೊಯ್ಸಳರಾಳಿದ ನಾಡೇ, ಟಂಕಣ ಜಕಣರ ನೆಚ್ಚಿನ ಬೀಡೆ. ಚೈತನ್ಯ ಪರಮಹಂಸ ವಿವೇಕರ, ಭಾರತ
ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
First Tailapa Hoysala. Ready, 1 2 3 4. Tailapa ಎಲ್ಲಿ ಹೋದ್ರು? ಮೇಲೆ ಹೋದ್ರಲ್ಲ ಅವರು. ತೈಲಪ ಕೆಳಗೆ ಬರಬೇಕು. ಓಕೆ. ತೈಲಪ ಹೊಯ್ಸಳರಾಳಿದ ನಾಡೇ. ಇದೀಗ ಇಷ್ಟು ಒಂದೇ ರಾಗ, ಮೂರು ಪ್ಯಾರ ಒಂದೇ ರಾಗದಲ್ಲಿ. ಯಾವುದು? ಜನನಿಯ ಜೋಗುಳ ವೇದದ ಘೋಷ, ಅದು ಸಹ ಒಂದೇ ತರ. ನೆಕ್ಸ್ಟ್ ಶಂಕರ ರಾಮಾನುಜ ವಿದ್ಯಾರಣ್ಯ ಬಸ, ಅದು ಸಹ ಒಂದೇ ತರ. ತೈಲಪ ಹೊಯ್ಸಳರಾಳಿದ ನಾಡೆ, ಅದು ಮೂರು ಸಹ ಒಂದೇ ತರ ಸ್ಟಾರ್ಟ್ ಮಾಡ್ಲಿಕ್ಕೆ. ಈಗ ನೆಕ್ಸ್ಟ್ ಪ್ಯಾರ ಯಾವುದು? ಸರಾಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನರು ಧ್ಯಾನ. ಅದು ಸಹ ಮೇಲೆ. ಪಾರಸಿಕ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಅದರ ನಡುವಲ್ಲಿ ಕೌಂಟ್ ಉಂಟು ಅಲ್ವಾ? 1 2 3 4, ಅದು ಮ್ಯೂಸಿಕ್ ಬರ್ತದೆ ಅಲ್ಲಿ ನಡುವಲ್ಲಿ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ. 1 2 3 4 ಅಷ್ಟು ಕೌಂಟ್ ಉಂಟಲ್ಲಿ. ಓಕೆ, ಅದು ನೀವು ಹೇಳಲಿಕ್ಕಿಲ್ಲ 1 2 3 4. ಓಕೆ, ಅದು ಮನಸ್ಸಲ್ಲಿ ನೆನೆಸಿಕೊಳ್ಬೇಕು. Next line. Hindu ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ. 1 2 3 4, 1 2 3 4. ಅಲ್ಲಿ ಎರಡು 1 2 3 4 ಗ್ಯಾಪ್ ಉಂಟು. ಓಕೆ, ಅಷ್ಟನ್ನು ಹಾಡ್ತೀರಾ ಸರ್ವ ಜನಾಂಗದಲ್ಲಿಂದ? ರೆಡಿ? 1 2 3 4. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ. ಇನ್ನಲ್ಲಿ ಗ್ಯಾಪ್ ಕೊಟ್ಟು ಹಾಡಿ. 1 2 3 4. ರೆಡಿ? 1 2 3 4. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ. 1 2 3 4. ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನರು ಧ್ಯಾನ. 1 2 3 4. ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ. ಅಷ್ಟು ಗೊತ್ತಾಯ್ತಲ್ಲ? ನೆಕ್ಸ್ಟ್. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ. ಅಲ್ಲಿ ವರ್ಡ್ ಗೊತ್ತಾಯ್ತಾ? ಫಸ್ಟ್ ಇದು ಗೇಹ. ಕನ್ನಡ ನುಡಿ ಕುಣಿದಾಡುವ ಗೇಹ, ದೇಹ ಅಲ್ಲ.
ಗೇಹ, ಗ, ಕ ಕ ಗ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ. ಓಕೆ, ಇನ್ನೊಂದ್ಸಲ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ,
ಜಯ ಹೇ ಕರ್ನಾಟಕ ಮಾತೆ.
ಹಾಡು ಮುಗೀತು. ಇನ್ನೊಮ್ಮೆ ಹಾಡುವ. ಎಲ್ಲಿಂದ? ಫಸ್ಟಿಂದ ಅಲ್ಲ, ಕನ್ನಡ ನುಡಿ ಕುಣಿದಾಡುವ ಅದೊಂದು ಒಟ್ಟಿಗೆ ಹಾಡ್ಲಿಲ್ಲ ನೀವು. ಓಕೆ, ಸರ್ವ ಜನಾಂಗದಿಂದ ಹಾಡ್ತೀರಾ? ಗ್ಯಾಪ್ ಹೈ ಪಿಚ್. ಎಲ್ಲಿಂದ? ಸರ್ವ ಜನಾಂಗದ. ಓಕೆ, ಸ್ವಲ್ಪ ಫಾಸ್ಟ್ ಹಾಡಿ.
ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ.
One, two, three, four.
Hindu, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ ಜೈನರುದ್ಯಾನ.
One, two, three, four.
ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ.
One, two, three, four. One, two, three, four.
Kannada ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಜಯ ಅಲ್ಲಿ ಜಯ ನುಂಗ್ಲಿಕ್ಕಿಲ್ಲ, ನಾನು ಬರುದಿಲ್ಲ ಹಾಡ್ಲಿಕ್ಕೆ, ಜಯ ಹಾಡ್ಲಿಕ್ಕೆ. ಜಯ. ಇನ್ನು ನೀವೆಲ್ಲ ಒಟ್ಟು ಸೇರಿ ಪ್ರಾಕ್ಟೀಸ್ ಮಾಡಿ. ಈ ಹಾಡಿನ ಕರೋಕೆ, ಈ ಟ್ರ್ಯಾಕ್ ಅನ್ನು ನಾನು ನಿಮ್ಮ ಟೀಚರ್ಸಿಗೆ ಕೊಡ್ತೇನೆ, ಅವರು ನಿಮಗೆ ಹೇಳಿಕೊಡ್ತಾರೆ ಫ್ರೀ ಇರುವಾಗ.